ಇವ್ವ ಏನ್ ರಣ ರಣ ಬಿಸಿಲೈತೆ ಅವ್ವ. ಉಸ್ಸಪ್ಪ, ಓ ಅರ್ಬಿ ಹೋಗೈತ್ಲೆ, ಹೆಣನ ಬಿದ್ದು ಹೋತ್ ನೋಡ್ ನಂದು. ಏನ್ ಪುಷ್ಪ ಅರ್ಬಿ ಹೋಗೋದ್ ಹಾಕಿದಿ ನಂಗೆ ಹೊಸ್ಸು? ಹ್ಞೂನ್ರಿ ಮೀನಾಕ್ಷಕ್ಕರ, ಅರ್ಬಿ ಬಾಳ ಇದ್ವಾರ ಎರಡ್ ಮೂರ್ ದಿವಸದ ಗಂಡ್ಮಕ್ಳು ಶರ್ಟ್ ಪ್ಯಾಂಟ್ ಎಲ್ಲ ನೆನೆ ಇಟ್ಟಿದ್ದೆ ನಿನ್ನೆ ಸಬ್ಕಾರ್ ಪಡ್ಯಾಗ ಬಿಸಿನೀರಾಗ ಹಾಕಿ. ಇವತ್ತು ಮುಂಜಾನೆ ಓಸು ಒಗದು ಹಾಕಿನ್ ನೋಡ್ರಿ. ಅಂದಂಗ ನಿಮ್ಮ ಅತ್ತಿ ಪಾಪ ನಿನ್ ಕೈಯಾಗ ಸ್ವಲ್ಪ ಹಿಂಡ್ ಹಾಕ್ಬಾರ್ದನ? ಓಸು ಅರ್ಬಿ ನೀನ ಒಗದ್ ಹಾಕಿ. ಅಯ್ಯೋ ನೀವ್ ಒಳಗೆ ಹೇಳಿದ್ರಿ ನಮ್ಮ ಅತ್ಯ ಆಕಿ ಮೂರ್ ಹೊತ್ತು ಗುಣಕಲ್ ಕುಂತಂಗ್ ಕುಂದ್ರಕ ಕುಂದ್ರಕ ಪುರ್ಸತ್ತಿರುದಿಲ್ಲ. ಹಾ ಇನ್ನು ಅರ್ಬಿ ಎಲ್ಲ ಒಗದ್ ಹಾಕ್ತಾರ್ರಿ. ಆ, ಏನು ಮಾಡೋದಿಲ್ಲ, ಎಲ್ಲ ನಾನ ಮಾಡೋದ ಕೆಲಸ. ಹ್ಮ್ ಚಲೋ ಬಿಡುವ ನಿಮ್ಮ ಅತ್ತಿದು, ಆರಾಮ್ ನೋಡ. ನೀನಂತ ಸುಸಿ ಪಡಿಬೇಕಂದ್ರ ಪುಣ್ಯ ಮಾಡ್ಯಾಳ ನೋಡಕಿ. ಹ್ಮ್ ಹೌದ್ ನೋಡ್ರಿಪ್ಪ, ನನಗರ ಸಾಕ್ ಸಾಕಾಗ್ ಹೋಗೈತಿ. ಮೊನ್ನೆ ಹೇಳಾಕತ್ತೇನಿ ಒಂದ್ ವಾಷಿಂಗ್ ಮಿಷಿನ್ ತಗೊಂಬರ್ರಿ ಅಂತಂದ ನಮ್ಮ ಮನೆಯವ್ರಿಗೆ ಹೇಳಿದೆ. ನಮ್ಮ ಮನೆಯವ್ರು ತರ್ತೀನಿ ಅಂದ್ರ ನಮ್ಮ ಅತ್ತೆ ಆಕಿ ಕತ್ತಿ, ಏ ಬ್ಯಾಡ ಬ್ಯಾಡ, ಕೈ ಅದಾವಿಲ್ಲ ಕೈಲಿನ ಸೋಚಕವ್ ಬ್ಯಾಡ ಅಂತಂದು ನಿಂದಿಸ್ಬಿಟ್ಲು. ಅಯ್ಯಯ್ಯ ಪುಷ್ಪ, ನೀ ಬಿಡಾಕ್ ಹೋಗ್ಬೇಡ. ನಿನ್ ಗಂಡಿಗೆ ಹೇಳಿ ಒಂದ್ ವಾಷಿಂಗ್ ಮೆಷಿನ್ ತರಿಸ್ಕೊಂಡು ಬಿಡ. ನಿನ್ ಗಂಡ ಹೆಂಗೂ ಚಲೋ ತಂಗ್ ಸಂಪಾದನೆ ಮಾಡ್ತಾನವ, ಆಫೀಸ್ನಾಗ ಕೆಲಸ ಮಾಡ್ತಾನ, ಹಾ ಬೇಕಾದಂಗ್ ಪಗಾರ ಇರ್ತೈತಿ. ಎಷ್ಟೈತಿ ನಿನ್ ಗಂಡಗ್ ಪಗಾರ? ಆ, ಪಗಾರ ಒಂದ್ ಹತ್ತು ಹದಿನೈದು ಸಾವಿರ ರೂಪಾಯಿ ಇರ್ಬೇಕ್ರಿ. ಅಯ್ಯೋ ಅಯ್ಯೋ, ಗಂಡನ್ ಪಗಾರ ಎಷ್ಟೈತಂತ ಗೊತ್ತಿಲ್ಲಲ್ಲ ಯವ್ವ ನಿನಗ. ಆತು ಬಿಡು, ಹಂಗಂದ್ರ ನಿನ್ ಕೈಯಾಗ ಚಂಬ, ನಿಮ್ಮ ಅತ್ತಿದ ಎಲ್ಲ ದರ್ಬಾರ್ ನಡಿತೈತೆ, ನೀ ಹಿಂಗ ಕುಂತು ಬಿಡು. ಹ್ಞೂ ನಾನು ಹೇಳಕತ್ತೇನ್ರಿ ಮೀನಾಕ್ಷಕ್ಕರ, ಒಂದು ವಾಷಿಂಗ್ ಮಿಷಿನ್ ತಂದು ಕೊಡು ತಂದು ಕೊಡು ಅಂತಂದು. ಹ್ಞೂ ನನ್ನ ಮಾತ ಕೇಳೋಲ್ರಿ ಇವ್ರು. ಅಲ್ಲ ಪುಷ್ಪ, ಇರೋರ ನೀವು ನಾಲ್ಕು ಮಂದಿ, ಆ ಹದಿನೈದು ಸಾವಿರ ರೂಪಾಯಿ ಈ ಹಳ್ಳ್ಯಾಗ ನಿಮಗ ಅಷ್ಟು ಸ್ವಂತ ಮನಿ ಐತಿ. ಆ ಏನು ಈ ಹಳ್ಳ್ಯಾಗ ನಿಮಗೆ ಅಷ್ಟು ರೊಕ್ಕನೂ ಖರ್ಚಾಗೋದಿಲ್ಲ. ಹಾ ಹದಿನೈದು ಸಾವಿರ ರೂಪಾಯಿದಾಗ ಒಂದು ಐದು ಸಾವಿರ ರೂಪಾಯಿ, ಒಂದು ಹತ್ತು ಐದು ಸಾವಿರ ಹೋಲ್ಬಿಡೆ, ಒಂದು ಎಂಟು ಸಾವಿರ ರೂಪಾಯಿ ಹೋದ್ರೂ ಇತ್ತಿತ್ತಾಗ ಇನ್ನೊಂದು ಏಳು ಸಾವಿರ ರೂಪಾಯಿ ಉಳಿತೈತಿ. ಏನ್ ಮಾಡ್ತಿದ್ದಾಳಕ್ಕೆ ಏಳು ಸಾವಿರ ರೂಪಾಯಿ? ಹೌದ್ ನೋಡ್ರಿ ಮೀನಾಕ್ಷಿ ಅಕ್ಕಾರ, ನನ್ ತಲೆಯಾಗಿದ್ ಬಂದೇ ಇಲ್ಲ. ಹೌದೌದು, ನಮಗೂ ಅಷ್ಟು ಮನ್ಯಾಗ ನಮಗೂ ಅಟ್ಟ ಸಂತಿನೂ ರೇಷನ್ನು ಭಾಳ ಹೋಗಂಗಿಲ್ರಿ. ಭಾಳ ಅಂದ್ರೆ ಒಂದು ಐದಾರು ಸಾವಿರ ರೂಪಾಯಿ ಹೋಗ್ತೈತಿ. ಬಾ ಇನ್ನೂ ಹತ್ತು ಸಾವಿರ ಉಳಿತೈತಿ ನಮ್ಮ ಅತ್ತಿಗೆ. ಏನ್ ಮಾಡ್ತಿದ್ದಾಳೆ ಏನೋ ಒಂದ್ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ. ಅಯ್ಯಯ್ಯ ಹುಚ್ಚಿ, ಇನ್ನೇನ್ ಮಾಡ್ತಾಳ? ತೆಗೆದ್ ತೆಗೆದ್ ಇಟ್ಕೊಂತಾಳ. ಮಗಳು ಬಂದಾಗ ಮಗಳಿಗೆ ಈಡ್ ಮಾಡ್ತಾಳ. ನೀ ಕುಂದ್ರ, ನಿನ್ ಗಂಡ ದುಡ್ಡು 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 ದುಡಿದು ಅಲ್ಲೇ ನಿನ್ನ ಅದ್ನಿಗೆ ಹೊಯ್ದು ಇಡ್ತಾನ, ನೀನ್ ಇಲ್ಲೇ ಕುಂತ ಬಿಡ. ಅಯ್ಯೋಯ್ಯೋ ಹೌದ್ ನೋಡ್ರಿ ಮೀನಾಕ್ಷಕ್ಕರ, ನೀವ್ ಇವತ್ತು ನನ್ನ ಕಣ್ಣು ತರಿಸಿದ ದೇವತೆ ಆದ್ರಿ. ಬಿಡೋದಿಲ್ಲ, ವಾಷಿಂಗ್ ಮಿಷಿನ್ ಬೇಕಂದ್ರೆ ಬೇಕಾ ಅಂತ ಕುಂದಿರ್ತಾನೆ. ಅದೇನ್ ಮಾಡ್ತಾರ ನಂಗೆ ಗೊತ್ತಿಲ್ಲ, ನಂಗೆ ಮಾತ್ರ ಬೇಕಂತೀನಿ ನೋಡ್ರಿ. ಹ್ಮ್ ಆತ್ ತಗೋ. ಹ್ಮ್ ಮತ್ತ ಅವಾಗ ಅವಾಗ ಬರ್ತೇನಂತ, ಏನ್ರ ಹೇಳ್ಕೊಡ್ತೇನಂತ. ಈಗ ನಾನು ಕೆಲಸದ ಹೋಗ್ತೇನೆ. ಹ್ಮ್ ಆತ್ ತಗೋರಿ. ಇದನ್ನ ನಾನು ಯೋಚನೆನ ಮಾಡಿಲ್ಲ. ಹ್ಮ್ ಹತ್ತು ಸಾವಿರ ರೂಪಾಯಿ ಅವ್ವ ಹತ್ತು ಸಾವಿರ ರೊಕ್ಕ ಆತ. ಇದನ್ನ ಮಗಳಿಗೆ ಒಯ್ದು ಒಯ್ದು ಕೊಡ್ತಿದ್ದಾಳ ನಮ್ಮ ಅತ್ತಿ. ಮಾಡ್ತೀನಿ, ಎಲ್ಲ ಬಂದ್ ಮಾಡಿಸ್ತೀನಿ ಇದನ್ನ. ಅಯ್ಯೋ ಅಯ್ಯೋ, ಹೆಂಗ್ಯಾಕ್ ಬಂದಿಯ ಬಸ್ ಗುಡ್ಕೊಂತ? ಮಕ ಯಾಕೆ ಹಿಂಗ್ ಮಾಡಿ? ಆ ಒಡದಿ ತಾಮ್ರ ಚಂಬಾಗೈತಲ್ಲ ಅದು. ಆ ಮರದಿಂದ ಬಿದ್ದಿಲ್ವ ಅಂತ ಇದು ಏನದು ಆ, ಕಾಯಿ ಬಿದ್ದಿರ್ತಾವಲ್ಲ ಹಂಗಾಗೈತಲ್ಲ. ಯಾಕ ಏನಾಗೈತಿ? ಯಾರು ಏನಂದ್ರ ನಿನಗ? ಅತ್ತಿಯರ, ನನಗೆ ವಾಷಿಂಗ್ ಮಿಷಿನ್ ಬೇಕಂದ್ರ ಬೇಕ್ರಿ. ನನ್ನ ಗಂಡ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ದುಡಿತಾನ. ಈ ಮನೆಗೆ ಹದಿನೈದು ಸಾವಿರ ರೂಪಾಯಿ ಅಷ್ಟು ಖರ್ಚಾಗುದಿಲ್ರಿ. ಭಾಳ ಅಂದ್ರೆ ಒಂದು ಐದಾರು ಸಾವಿರ ರೂಪಾಯಿ ಖರ್ಚಾಕತಿ. ಆ ಉಳಿದಿದ್ದಿನ್ನು ಹತ್ತು ಸಾವಿರ ರೂಪಾಯಿ ಉಳಿತೈತಿ. ಹತ್ತು ಉಳಿಲಿಕ್ಕೂ ಎಂಟರ ಹಿಡ್ಕೋರಿ, ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಉಳಿತೈತ್ರಿ. ಏನ್ ಮಾಡ್ತೀರಿ ನೀವು? ಆ, ನನಗಂತೂ ನನ್ನ ಗಂಡ ಒಂದ್ ರೂಪಾಯಿ ಕೊಡೋದಿಲ್ಲ. ಆ ಎಲ್ಲದಕ್ಕೂ ಬಾಯಿ ತೆಗಿಯಕ್ ನಾನು ಕೊಡ್ರಿ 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 ಅಂತಂದ. ಆ ನಿಮ್ ಕೈಯಾಗ ಎಂಟೆಂಟು ಸಾವಿರ ಹತ್ತತ್ತು ಸಾವಿರ ಕೊಡ್ತಾರ್ರಿ ಅವ್ರು. ಅಷ್ಟು ಉಳಿಸ್ಕೊಂಡು ನೀವೇನ್ ಮಾಡ್ತೀರಿ? ನೀವು ವಾಷಿಂಗ್ ಮಿಷಿನ್ ಕೇಳಿದ್ರೆ ತಂದು ಕೊಡವಲ್ರಿ ನನಗೆ. ಕೈಯನ್ನು ಬರ ಬಸ್ಗೆಟ್ಟ ಹೋಗ್ಯಾವ ನಾನು ಬಿಸಲಾ ಕುಂತು ಒಗದ್ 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 ನಂದು ಬ್ಯೂಟಿನ ಹಾಳಾಗಿ ಹೊಂಟೈತಿ. ಈಕಿ ಇಷ್ಟು ದಿನ ಬಿಟ್ಟು ಇಷ್ಟೆಲ್ಲ ಕೇಳಕ್ ಕುಂತಾಳಂದ್ರ ಯಾವಕ್ಕೆ ಈಕಿನ ಬೇಸನ್ ಈಕಿನ ತಲೆಗ್ ತುಂಬ ಕಳ್ಸ್ಯಾಳ. ಅದಕ್ಕೆ ಇಲ್ಲಿ ಬಂದು ಒದ್ರಾಕತೈತಿ. ಮಾತಾಡ್ತಾನೆ. ಈ ಹಳ್ಳ್ಯಾಗ ಇಷ್ಟು ದಿನ ಆದ್ರೂ ಯಾರು ವಾಷಿಂಗ್ ಮಿಷಿನ್ ತಂದಿಲ್ಲ. ನಾವ ತರೋದು ನನಗೂ ಇಷ್ಟ ಇಲ್ಲ. ನೀನ್ ಬಂದು ಈಗ ಒಂದ್ ಆರು ತಿಂಗಳ ಆತು. ಆ ನೀ ಬರೋಕಿನ ಮುಂಚೆಕ್ಲಿಂತ ನಾ ಮೊದಲ ಕೈಲಿಂದನ ಒಕ್ಕೊಂತ ಬಂದೇನಿ. ಕೈಲಿಂದನ ಸ್ವಚ್ಛಕ್ಕ ಅರಿಬಿ. ಅತ್ತಿಯರ, ನಂಗೆ ಅದೆಲ್ಲ ಗೊತ್ತಿಲ್ರಿ. ನನಗ ಈ ಹನ್ನೆರಡು ಹಚ್ಚಕ್ ಹೋಗ್ಬೇಡ್ರಿ. ನನಗೆ ವಾಷಿಂಗ್ ಮಿಷಿನ್ ಬೇಕಂದ್ರ ಬೇಕಾ. ಏ ಬಿಡಾಡಿ, ಊರ್ ಬಿಡಾಡಿ ಪಿಸಾಳಿ ಮತ್ ಬೇಕೆ ವಾಷಿಂಗ್ ಮಿಷಿನ್ ಅಂತ. ವಾಷಿಂಗ್ ಮಿಷಿನ್ ತಂದು ಕೊಡಂಗಿಲ್ಲ ನೋಡ್ಲೆ, ಏನ್ ಮಾಡ್ತೀನಿ ನೀನ? ಅತ್ತಿಯಾರ, ನನಗ್ ತಲೆ ಕೆಡ್ತಂದ್ರ ನೋಡ್ರಿ ಮತ್ತ ಮತ್ ಸುಮ್ಮನೆ ನನ್ ತಲೆ ಕೆಡ್ಸ್ಬೇಡ್ರಿ. ಏನ ನಮ್ಮ ಮನೆಯವ್ರು ಬಂದ್ಮೇಲೆ ನಾನು ನನ್ನ ಗಂಡ ಹೇಳ್ಯಾರ ವಾಷಿಂಗ್ ಮಿಷಿನ್ ತರಸ್ಕೊಳಕ್ಕೆ, ನೀವು ಕೊಡ್ಲಿಕ್ರೇನಾತು? ಇಷ್ಟು ಎದ ಮಾತಾಡ್ತಿ? ತರಸ್ಕೊ ಹಂಗಂದ್ರ. ನಿನ್ನ ಗಂಡ ತಂದು ಕೊಟ್ರ ತರಸ್ಕೊ ನೋಡೋಣಂತ. ಹೌದ್ರಿ ಅತ್ತಿಯಾರ, ಹದಿನೈದು ಸಾವಿರ ಗಟ್ಲೆ ನೀವ್ ಯಾಕೆ ಇಸ್ಕೊಂತೀರಿ? ಮನಿಗೆ ರೇಷನ್ಗೆ ಎಷ್ಟು ಬೇಕು ಅಷ್ಟ ಲೆಕ್ಕ ಮಾಡಿ ಇಸ್ಕೋರಲ್ಲ. ಓಸು ರೊಕ್ಕ ಎಸ್ಕಿ ಎದಕ್ಕೆ ಇಸ್ಕೊಂತೀರಿ ನೀವು? ಅದನ್ನ ಕೇಳೋ ಹಕ್ಕು ನಿನಗಿಲ್ಲ. ಈ ಮನಿ ಹಿರಿಯ ಮನುಷ್ಯ ನಾನದೀನಿ. ಈ ಮನಿ ಎಷ್ಟು ದಿನ ನಾನ ನಡ್ಸ್ಕೊಂತ ಬಂದೇನಿ. ನನಗ್ ಗೊತ್ತೈತಿ, ನೀ ಏನು ಕೇಳಕ್ ಬರ್ಬೇಡ. ಹ್ಮ್ ನಾ ಏನ್ ಬೇರೆ ಯಾವ್ದು ಕೇಳಿಲ್ರಿ. ನನ್ನ ಗಂಡ ದುಡ್ದಿದ್ ರೊಕ್ಕ ಕೇಳಾಕತ್ತೇನೆ ನಾನು, ಬೇರೆ ಏನ್ರ ಕೇಳಿಲ್ಲ. ಏನ್ ಆಗಲಿಂದ ನಿನ್ನ ಗಂಡ ದುಡ್ದಿದ್ ನಿನ್ನ ಗಂಡ ದುಡ್ದಿದ್ದಂತಿ? ಆ ಆ ಫಸ್ಟ್ ನಿನ್ನ ಗಂಡ ಆಗೋಕ್ಕಿಂತ ಮೊದಲ ನನ್ನ ಮಗ ಅದಾನವ. ಆ ನನ್ನ ಮಗ ನನಗ ರೊಕ್ಕ ಕೊಟ್ರ ನಿನಗೆ ಯಾಕೆ ಉರಿ ಬೀಳ್ತೈತಿ? ಹೌದ್ರಿ ಅತ್ತಿಯರ, ಉರಿ ಬೀಳ್ತೈತಿ. ಮತ್ ನನಗ ಮನಿಗೆ ಅಷ್ಟು ರೊಕ್ಕ ಖರ್ಚು ಆಗೋದಿಲ್ಲ ಇಲ್ಲ. ಅಷ್ಟು ರೊಕ್ಕ ಇಸ್ಕೊಂಡು ನೀವೇನ್ ಮಾಡ್ತೀರಿ? ಒಂದ್ ವಾಷಿಂಗ್ ಮಿಷಿನ್ ಕೊಡ್ಸ ಅಂದ್ರೆ ಕೊಡ್ಸಕ್ ರೆಡಿ ಇಲ್ಲ. ಕೈ ಕೆಬ್ಬಣ ಕೆಬ್ಬಣ ಇರಂಗ ಆಗ್ಯಾವ. ಎಷ್ಟು ಹೊಲಸಾಗಿರ್ತಾವ ಅರಿಬಿ ಅನ್ನೋದು. ಆ ಅದ್ರಾಗ ಹಾಕ್ಬಿಟ್ಟ ಸ್ವಚ್ಛಕ್ಕವ್ರಿ. ನಮ್ಮ ಮನ್ಯಾಗ ಒಂದು ಇನ್ ಇಪ್ಪತ್ತು ಮಂದಿ ಅದಾರ, ಮೂವತ್ತು ಮಂದಿ ಅದಾರ. ಬಿಡು ಹೋಗ್ಲಿ, ಹತ್ತು ಮಂದಿ ಅದಾರ ನಾವು. ಸೊಟ್ಟ ಎಣಸಿದ್ರ ನಾಲ್ಕು ಮಂದಿ ಇಲ್ಲ ನಾವು. ನಾಲ್ಕು ಮಂದಿ ಅರಿಬಿ, ನಂದೊಂದ್ ಸೀರೆ ನಿಂದೊಂದ್ ಸೀರೆ. ಆ ಅವ್ರಿಬ್ರು ಗಂಡ್ಮಕ್ಳು ದಿನ ಪ್ಯಾಂಟ್ ಶರ್ಟ್ ಬಿಡುದಿಲ್ಲ. ಎರಡು ದಿವಸಕ್ಕೊಮ್ಮೆ ಮೂರ್ ದಿವಸಕ್ಕೊಮ್ಮೆ ಬಿಡ್ತಾರ. ಆ ಅವ್ರೇನ್ ಬಾಳ ಅರಿಬಿನೂ ಇರುದಿಲ್ಲ. ಆಟಕ್ಕ ನಿಂಗೆ ವಾಷಿಂಗ್ ಮಿಷಿನ್ ಬೇಕಾತನ? ಅತ್ತಿಯರ, ಅರಿಬಿ ಎಷ್ಟು ಇರ್ತಾವ ಅನ್ನೋದು ಮುಖ್ಯ ಇರೋದಿಲ್ರಿ. ಅರಿಬಿ ನಾವು ಒಗಿಬೇಕಲ್ಲ, ಅದು ಮುಖ್ಯ ಇರ್ತೈತಿ. ಅದೆಲ್ಲ ಹೇಳಕ್ ಹೋಗ್ಬೇಡ್ರಿ. ನನಗಂತೂ ಒಗಿಯೋದಾಗುದಿಲ್ಲ. ಬೇಕಂದ್ರೆ ಬೇಕಾ ನೋಡ್ರಿ ವಾಷಿಂಗ್ ಮಿಷಿನ್ ಸುಮ್ನ. ಮತ್ತೆ ನಾ ನೋಡ್ರಿ ಊಟನೂ ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಬಿಡಲೇ, ಊಟ ಮಾಡ್ಲಿಕ್ಕೆ ನನಗೇನ್ ಹೋಗುತ್ತ? ನಿನ್ ಹೊಟ್ಟಿ, ನಿನ್ನ ನಿನ್ನ ಇಷ್ಟ. ನಾ ಯಾಕೆ ಅದನ್ನ ತಲೆ ಕೆಡಿಸ್ಕೊಲಿ? ಉಂಡ್ರು ಉಣ್ಣು, ಬಿಟ್ರು ಬಿಡು.
ಹಂಗಂದ್ರೆ ನೀವು ವಾಷಿಂಗ್ ಮಿಷಿನ್ ತರ ಕೊಡ್ಸುದಿಲ್ಲ ನನಗ? ಇಲ್ಲಿ ನೋಡು, ಕೊಡ್ಸಂಗಿಲ್ಲ. ಅತ್ತಿಯರ, ಸುಮ್ಮನೆ ಇಷ್ಟಿದ್ದಿದ್ದು ಜಗಳ ಇಷ್ಟು ದೊಡ್ಡ ಮಾಡ್ಕೊಳಕ್ ಹೋಗ್ಬೇಡ್ರಿ. ನನಗಂತೂ ಜಗಳ ಮಾಡೋ ಮೂಡಿಲ್ರಿ, ಸುಮ್ಮನೆ ತಂದು ಕೊಟ್ಟು ಬಿಡ್ರಿ. ಬೇಕಾದ್ದಾಗ್ಲಿ ಅದ ಆಗಿದ್ದಾಲಿ, ನಾ ಮಾತ್ರ ತಂದು ಕೊಡೋದಿಲ್ಲ ನೋಡು. ಏನ್ ಮಾಡ್ತಿ?